ಹತ್ತು ವರ್ಷದ ಹಿಂದೆ ಶುರು ಮಾಡಿದ್ದಂಥ ಜಾತಿ ಗಣತಿ ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡೋಂಥ ಸಂದರ್ಭದಲ್ಲಿ ಎಲ್ಲ ಸಮುದಾಯದ ಹಿರೀಕರ ಕಳವಳಗಳನ್ನು ಅವರ ಮುಂದೆ ಇಟ್ಟಂಥ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ನಮ್ಮ ಕಳವಳಗಳನ್ನು ಪರಿಗಣನೆಗೆ ತೆಗೆದುಕೊಂಡು ಏನು ಈಗ ಜಾತಿ ಗಣತಿಯನ್ನು ಸರ್ಕಾರದ ಸಂಪುಟ ಸಂಪುಟದಲ್ಲಿ ಚರ್ಚೆ ಆಗಬೇಕಾದಂಥ ಹಿನ್ನೆಲೆಯಲ್ಲಿ ಸಭೆ ಮಾಡಿ ಈಗ ಮರು ಜಾತಿ ಗಣತಿಯನ್ನು ತೊಂಬತ್ತು ದಿನಗಳಲ್ಲಿ ಮಾಡಲಿಕ್ಕೆ ತೆಗೆದುಕೊಂಡಂಥ ಸಂಪುಟದ ಮತ್ತು ಹೈಕಮಾಂಡ್ ಅವರ ನಿರ್ಧಾರದ ವಿಶೇಷವಾಗಿ ನಾನು ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ಸಿನ ಮುಖಂಡರುಗಳು ಮತ್ತು ಕಾರ್ಯಕರ್ತರುಗಳು ಮತ್ತು ಎಲ್ಲ ಸಮುದಾಯದ ಜನತೆಯರು ವಿಶೇಷವಾಗಿ ಅಭಿನಂದಿಸುತ್ತೇವೆ. ಹಾಗೂ ಈಗ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಪರಿಶಿಷ್ಟ ಜಾತಿ ಜಾತಿ ಗಣತಿಯ ಪ್ರಕ್ರಿಯೆ ನಡೀತಾ ಇರೋದು ತಮ್ಮೆಲ್ಲರ ಗಮನದಲ್ಲಿದೆ. ಅದರಂತೆ ಎಲ್ಲ ಸಮುದಾಯ ವರ್ಗದವರನ್ನ ಮತ್ತೊಮ್ಮೆ ತೊಂಬತ್ತು ದಿನಗಳಲ್ಲಿ ಮಾಡುತ್ತೇವೆ ಎಂದು ಸರ್ಕಾರದ ನಿಲುವಿಗೆ ಸಂತೋಷದಿಂದ ಬರಮಾಡ್ಕೋತೇವೆ, ಅಭಿನಂದಿಸ್ತೇವೆ, ಸ್ವೀಕರಿಸ್ತೇವೆ. ಸೊ ಹಾಗಾಗಿ ಇವತ್ತು ನಾನು ನನ್ನ ತಾಲೂಕಿನ ಜನರಿಗೆ ಮುಂದಿನ ದಿನಗಳಲ್ಲಿ, ನಮ್ಮ ಕರ್ನಾಟಕ ರಾಜ್ಯದ ಜನತೆಗೆ ಮುಂದಿನ ದಿನಗಳಲ್ಲಿ ಜಾತಿ ಗಣತಿಯ ಒಂದು ಪ್ರಕ್ರಿಯೆ ಶುರುವಾದಾಗ ಹಿಂದೆ ಭಾಳಷ್ಟು ಜನ ಅದರ ಬಗ್ಗೆ ಗಮನ ಹರಿಸ್ದಲೆ ಅದನ್ನು ಎಲ್ಲೋ ಒಂದು ಕಡೆ ಆ ಒಂದು ವ್ಯವಸ್ಥೆಗೆ ನಾವು ನಮ್ಮ ಮನೆಗೆ ಬಂದಾಗ ಅವ್ರ ಮನೆಗೆ ಹೋದಾಗ ಇಲ್ಲ ಅನ್ನೋದನ್ನು ಪ್ರಶ್ನೆ ಬಿಟ್ಟು ಆ ಪ್ರಕ್ರಿಯೆ ಶುರುವಾದಾಗ ಎಲ್ಲರೂ ಪಾಲ್ಗೊಳ್ಳಬೇಕು. ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಶಕ್ತಿ ಸಿಗುವಂಥ ಜಾತಿ ಗಣತಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಟ್ಟು ಎಲ್ಲರೂ ಭಾಗವಹಿಸಿ ತಮ್ಮ ತಮ್ಮ ಜಾತಿಗಳನ್ನು ನೋಂದಾಯಿಸಿಕೊಂಡು ಸರ್ಕಾರದ ಗಮನಕ್ಕೆ ತರುವಂಥ ಒಂದು ಪ್ರಕ್ರಿಯೆಗೆ ಭಾಗವಹಿಸಬೇಕು ಅಂತೇಳಿ ಎಲ್ಲರಿಗೂ ನಾನು ಮನವಿ ಮಾಡ್ತಾಯಿದ್ದೇನೆ. ಈ ಗಣತಿಯ ಒಂದು ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ತೆಗೆದುಕೊಂಡಂಥ ಸರ್ಕಾರದ ನಿಲುವಿಗೆ ಅನುಕೂಲವಾಗುವಂತೆ ಎಲ್ಲ ಸಮುದಾಯ ವರ್ಗದವರಿಗೂ ಸಮಬಾಳು ಸಮಪಾಲು ಏನು ನಮ್ಮ ಕುವೆಂಪುರು ಹೇಳ್ಕೊಟ್ಟಿದ್ದಂಥ ಮಾತಿಗೆ ಅದರ ಮಾರ್ಗದರ್ಶನದಲ್ಲಿ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ಎಲ್ಲ ಜಾತಿ ವರ್ಗದವ್ರಿಗೂ ಸಮಾನತೆಯ ಶಕ್ತಿನ ಕೊಡಬೇಕು ಅಂತ ಹಿನ್ನೆಲೆಯಲ್ಲಿ ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಯಾವುದೇ ಹಿಂದುಳಿದಂಥ ವರ್ಗದವ್ರಿಗೂ ಅನ್ಯಾಯವಾಗದಲ್ಲೇ ಸರಿ ಸಮಾನಾಗಿ ಸರಿ ತೂಕವಾಗಿ ನಾವು ನ್ಯಾಯವನ್ನು ಒದಗಿಸ್ತೇವೆ ಅಂತ ಏನು ಹಿಂದೆ ಕೊಟ್ಟಂಥ ಮಾತಿಗೆ ತಕ್ಕಂತೆ ನಡಿಬೇಕು ಅಂತೇಳಿ ಈ ಸಮೀಕ್ಷೆಯನ್ನು ಮರು ಸಮಿತಿ ಮಾಡಿ ತೊಂಬತ್ತು ದಿನಗಳಲ್ಲಿ ಮಾಡಿಕೊಡ್ತೇವೆ ಅನ್ನೋದನ್ನು ಸರ್ಕಾರದ ಘೋಷಣೆಯ ಪ್ರಕಾರ ವಿಶೇಷವಾಗಿ ನ್ಯಾಯ ಒದಗಿಸ್ಕೊಡ್ತೇವೆ ಅನ್ನೋ ಮಾತನ್ನು ಹೇಳಲಿಕ್ಕೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಇದು ನೀವು ಕೇಳ್ತೀರಿ, ಹಿಂದೆ ಮಾಡಿರುವಂಥದ್ದು ವೆಚ್ಚಕ್ಕೆ ಮತ್ತು ವ್ಯಯ ಆಗೋದಿಲ್ವೇ ಅನ್ನೋ ಮಾತು. ಸರ್ಕಾರದ ಲೆವೆನ್ ಎ ಕಾಲಮಿನ ಅಧಿಕಾರದ ಅಡಿ ಪ್ರತಿ ಹತ್ತು ವರ್ಷಕ್ಕೊಮ್ಮೆ ಜಾತಿ ಗಣತಿ ಮಾಡಬೇಕಾದಂಥದ್ದು ಕಾರ್ಯಕ್ರಮ ಪ್ರಕ್ರಿಯೆ ಮಾಡಬೇಕಾದಂಥದ್ದು ಕರ್ತವ್ಯ ಇದ್ದಂಥದ್ದು. ಇವತ್ತು ನೀವು ಆ ಕಾರಣಕ್ಕೋಸ್ಕರ ಹತ್ತಿರ ವರ್ಷದ ಹಿಂದೆ ಇದ್ದಂಥ ಜನಗಳ ಗಣತಿ ಬದಲಾವಣೆ ಆಗಿರೋಂಥದ್ದು ಸರ್ಕಾರ ಗಮನಕ್ಕೆ ಬಂದಿರೋಂಥ ಹಿನ್ನೆಲೆಯಲ್ಲಿ ಈಗ ವಿಶೇಷವಾಗಿ ವಿನೂತನವಾದಂಥ ಜಾತಿ ಗಣತಿಯನ್ನು ಡಿಜಿಟಲ್ ಮೂಲಕ ಮಾಡಬೇಕು ಅಂತ ಹೊರಟಿದ್ದೇವೆ. ಸೊ ಆ ಕಾರಣಕ್ಕೋಸ್ಕರ ಸರ್ಕಾರಕ್ಕೆ ವಿಶೇಷವಾಗಿ ಅಭಿನಂದಿಸುತ್ತಾ ಜನರಲ್ಲಿ ನಾನು ಮನವಿ ಮಾಡ್ತೇನೆ, ತಾವು ಯಾವ್ಯಾವ ಜಾತಿಗೆ ಸೇರ್ತೀರಿ ಆ ಪ್ರಕ್ರಿಯೆಯಲ್ಲಿ ನೀವು ನೋಂದಾಯಿಸ್ಕೊಳ್ಳೋಂಥದ್ದು ಕಾನೂನಾತ್ಮಕವಾಗಿ, ವೈಜ್ಞಾನಿಕವಾಗಿ ಮತ್ತು ಏನು ನಾವು ಆಡಿಟಿಂಗ್ ಅಂತ ಏನು ಹೇಳ್ತೀವಿ ಅದು ಪರಿಪೂರ್ಣತೆಯಲ್ಲಿ ಆಗುವಂಥದ್ದಕ್ಕೆ ಎಲ್ಲರೂ ಸಹಕಾರ ಬೇಕಾಗಿರುವಂಥದ್ದನ್ನು ನನ್ನ ಪತ್ರಿಕಾ ಮಿತ್ರರ ಮೂಲಕ ನಮ್ಮ ತಾಲೂಕಿಗೆ, ಕರ್ನಾಟಕ ರಾಜ್ಯಕ್ಕೆ ವಿಶೇಷವಾಗಿ ಎಲ್ಲ ಪ್ರಜೆಗಳಿಗೂ ನಾನು ಮನವಿ ಮಾಡ್ತಾ ಇದ್ದೀನಿ.
ಈಗಾಗಲೇ ತೀರ್ಮಾನ ತಗೊಂಡು ನಾಲ್ಕು ಮೋಹನ್ ಕಮಿಟಿ ಈಗ ಸರ್ವೆ ಪ್ರಾರಂಭ ಮಾಡಿದೆ. ಒಂದು ಎಲ್ಲ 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 ಹಳ್ಳಿಗಳಿಗೂ ಈಗಾಗಲೇ ಹೋಗಿ ಸರ್ವೆ ಮಾಡ್ತಾ ಇದೆ.
ಕೊನೆಯ ಘಟ್ಟದಲ್ಲಿದೆ,
ಈಗಿರ್ತಕ್ಕಂಥ ಸರ್ವೆ ಪ್ರಕಾರ ನೀವು ಒಳಪಂಗಡಗಳು ಎಸ್ ಸಿ ಅಂದ ತಕ್ಷಣ ಜಾತಿ ಯಾವುದು ಅಂತಂದ್ರೆ ಪರಿಶಿಷ್ಟ ಜಾತಿ ಅಂತ ಬರೀತೀರ. ಆದ್ರೆ ಒಳಪಂಗಡಗಳನ್ನ ಉಪ ಪಂಗಡಗಳು ಅಂತ ಇದ್ದಾಗ ಅದನ್ನು ಬರಿತಾ ಹೋಗಿದ್ದಾರೆ. ಈಗ ಏನಾಗುತ್ತೆ, ಹಳ್ಳಿಗಳಲ್ಲಿ ಕೆಲವು ಹಳ್ಳಿಗಳಲ್ಲಿ ಹಿಂದೆ ಎಲ್ಲ ಬೇರೆ ಬೇರೆ ಜಾತಿನ ಸೇರಿಸ್ಬಿಟ್ಟು ಎಸ್ ಸಿಗಳು ಸೇರಿಸಿ ಎಸ್ ಟಿಗೆ ಅಂತ ಸೇರಿಸಿದ್ದಾರೆ. ಅವ್ರ ಹತ್ರ ಯಾವುದೇ ಆದಂಥ ದಾಖಲಾತಿಗಳಿಲ್ಲ. ಅದಕ್ಕೆ ಈಗ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿಕೊಂಡು ಈಗ ಮಾಹಿತಿನ ಮಾಡ್ತಾರೆ. ಅದನ್ನು ಒಳಗೊಂಡಂತೆ ಈಗ ಇರ್ತಕ್ಕಂಥ ಜಾತಿ ಜನಗಣತಿನೂ ಮತ್ತೆ ನಮ್ಮ ನಾಗಮೋಹನ್ ದಾಸ್ ಕಮಿಟಿಲಿರ್ತಕ್ಕಂಥ ಗಣತಿಯನ್ನು ಒಟ್ಟಿಗೆ ಸೇರಿಸಿ ರಿಸರ್ವೇಷನ್ ಮಾಡೋದಕ್ಕೆ ಇದು ಮಾತಾಡೋದು.
ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ.
ನಾವು ಒಂದು ಜನಗಣತಿ ಅಂತಂದ್ರೆ ಕೇಂದ್ರ ಸರ್ಕಾರ ಮಾಡಬೇಕಾದ್ದು ಜಾತಿ ಜನಗಣತಿನ, ರಾಜ್ಯ ಸರ್ಕಾರಗಳು ಮಾಡಬೇಕಾಗಿರ್ತಕ್ಕಂಥದ್ದು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಯಾರು ಹಿಂದು ಹಿಂದುಳಿದರೋ ಅವರಿಗೆ ಮೀಸಲಾತಿ ಕೊಡೋ ಪ್ರಮಾಣನ ಹೆಚ್ಚಿಸುವ ಹೆಚ್ಚಿಸ್ಬೇಕಾ ಕಮ್ಮಿ ಮಾಡ್ಬೇಕಂತ ತೀರ್ಮಾನ ತಗೊಳ್ಳೋದು ನಮ್ಮ ಈ ಒಂದು ಆಯೋಗದ ತೀರ್ಮಾನ, ಶಾಶ್ವತ ಹಿಂದುಳಿದ ವರ್ಗದ ಆಯೋಗದ ತೀರ್ಮಾನ. ಅದಕ್ಕೋಸ್ಕರ ಹೊಸದಾಗಿ ಮಾಡಿದ್ದಾರೆ. ನೀವು ಹತ್ತು ವರ್ಷದ ಹಿಂದೆ ಅಂತಂದ್ರೆ ಹತ್ತು ವರ್ಷದ ಹಿಂದೆನೇ ಮಾಡಿದ್ದು. ಅದನ್ನು ರೆಕ್ಟಿಫಿಕೇಶನ್ ಮಾಡ್ತಾ ಹೋದಂಥ ಸಂದರ್ಭದಲ್ಲಿ ನಾವು ಕೂಡ ಎರಡ್ ಸಾವಿರದ ಇಸ್ವಿನಲ್ಲಿ ಒಂದು ಹೋರಾಟವನ್ನು ಪ್ರಾರಂಭ ಮಾಡಿ ಇವತ್ತು ತಾತ್ವಿಕ ಘಟ್ಟಕ್ಕೆ ಎಲ್ಲ ಮಾಹಿತಿಗಳನ್ನು ಕೂಡ ನಮ್ಮ ಮುಖ್ಯ ಉಪಮುಖ್ಯಮಂತ್ರಿಗಳಿಗೆ, ಮಂತ್ರಿ ಮುಖ್ಯಮಂತ್ರಿಗಳಿಗೆ ಸಬ್ಮಿ ಸಬ್ಮಿಟ್ ಮಾಡ್ತಾ ಬಂದಂಥ ಸಂದರ್ಭದಲ್ಲಿ ಎಲ್ಲವನ್ನೂ ಪರಿಶೀಲನೆ ಮಾಡಿದಾಗ ಇವತ್ತು ಅದಕ್ಕೆ ಮಾಹಿತಿ ಸಿಕ್ಕದೆ. ಅದ್ರ ಜೊತೆಗೆ ಹೈಕಮಾಂಡ್ ಕೂಡ ಅವತ್ತು ಅದನ್ನು ಎಲ್ಲ ಪರಿಶೀಲನೆ ಮಾಡಿ ಇವತ್ತು ವಾಪಸ್ ತಗೊಳ್ಳುವಂಥ ಕೆಲಸ ಮಾಡಿದೆ. ಯಾವ್ದ್ರಿಂದ ಏನಿಲ್ಲ, ಹತ್ತು ವರ್ಷ ಆದ್ಮೇಲೆ ಮಾಡಲೇಬೇಕಾಗಿತ್ತು. ದುಡ್ಡು ವ್ಯಯ ಆಗ್ತದೆ ಅಂತ ಏನು ಇಲ್ವೇ ಇಲ್ಲ. ಹತ್ತು ವರ್ಷಕ್ಕೊಂದ್ಸರಿ ಅಷ್ಟೇ ಅಮೌಂಟ್ನ ಖರ್ಚು ಮಾಡಬೇಕಾಗ್ತದೆ. ಆಯೋಗಗಳು ಅಷ್ಟನ್ನು ಆ ಅಮೌಂಟ್ನ ಇವಾಗ ಈಗ ಬರ್ತಕ್ಕಂಥ ಆಯೋಗಗಳು ಖರ್ಚು ಮಾಡ್ತದೆ. ಇನ್ನಿನ ಕೆಲವೇ ದಿನಗಳಲ್ಲಿ ಮೆಂಬರ್ ಮಾಡ್ತಾ ಇದ್ದಾರೆ. ಎಲ್ಲ ಸಮಾಜವನ್ನು ಕೂಡ ಕೂರಿಸಿ ಮಾಡುವಂಥದ್ದು ಕೆಲಸ ಮಾಡಿ.
ಮಾಡೋಣ, ಮರು ಸಮೀಕ್ಷೆ ಮಾಡೋಣ ಅಂತ ಹೊರಟಿದ್ದಾರೆ.